ರೋಡ್ ಮೇಲೆ ಮಾಡು.
BS4 ಅಲ್ಲ ಗಾಡಿ?
ಹಾಂ, ಕಡೆಗೆ oil filter.
UPI payment of 1.
ನಮಸ್ಕಾರ Karnataka, welcome back to KA20 MotoZ. ನಾನು ನಿಮ್ಮ ಪ್ರೀತಿಯ ನಿಖಿಲ್.
ನಿಖಿಲ್ ಎಲ್ಲಿದೆಯಪ್ಪ?
ಗೈಸ್, ಗಾಡಿದೊಂದು ಸರ್ವಿಸ್ ಪೆಂಡಿಂಗ್ ಇದ್ದಿತ್ತು. ಸರ್ವಿಸ್ ಮಾಡಲಿಕ್ಕೆ ಇವತ್ತು ಐಟಮ್ ಎಲ್ಲ ತರಲಿಕ್ಕೆ ಕುಂದಾಪುರ ಹೋಗೋಣ ಅಂದ್ಕೊಂಡೆ. ಅದಕ್ಕೋಸ್ಕರ ಈಗ ಕುಂದಾಪುರ ಹೊರಟಿದ್ದು. ಗಾಡಿ ಅಂತೂ ಏನೂ ಇಲ್ಲ ಗೈಸ್, ಎಲ್ಲ ಆಯಿಲು ಕಮ್ಮಿ ಆಗಿದೆ ಗಾಡೀಲಿ, ಏರ್ ಫಿಲ್ಟ್ರು ಹಳತಾಗಿದೆ, ಮತ್ತು ಇಲ್ಲಿ ಬ್ರೇಕ್ ಪ್ಯಾಡ್ಸು ಏನಿಲ್ಲ. ಇದು ಜಸ್ಟ್ ಈ ಪ್ಲೇಟ್ ಇದಕ್ಕೆ ಹೊಡೆದ್ರೆ ಈಗ ತಿಕ್ಕಿ ನೀರು ಹತ್ತು ಡಿಸ್ಕಮ್ದು. ಆಲ್ಮೋಸ್ಟ್ ತುಂಬ ಸರ್ವಿಸ್ ಉಂಟು. ಅದಕ್ಕೆ ಏನೆಲ್ಲ ಬೇಕು ಎಲ್ಲ ಇವತ್ತು ಕುಂದಾಪುರದಲ್ಲಿ ತರೋಣ ಅಂತ ಕುಂದಾಪುರ ಹೊರಟಿದ್ದು. ಬನ್ನಿ ಕುಂದಾಪುರ ಹೋಗೋಣ. ಕುಂದಾಪುರದಲ್ಲಿ ಎಲ್ಲಿ ಸಿಗುತ್ತಂತ ಹೇಳ್ತೀನಿ, ಅಲ್ಲೇ ಹೋಗಿ ಅಲ್ಲಿ ತಗೊಂಡು ನಾ ನೆಕ್ಸ್ಟ್ ವೀಡಿಯೋದಲ್ಲಿ ಇದನ್ನು ಸರ್ವಿಸ್ ಕೂಡ ಮಾಡ್ತೀನಿ. ತಲೆ ನೋಡಿ ಕಟಿಂಗ್ ಮಾಡಿಲ್ಲ, ಒಳ್ಳೆ ಮಂಗನ ಕಣ ಕಾಣ್ತಿತ್ತಲ್ಲ, ಮಂಗನ ಕಣ ಅಂತ ಮಂಗನೇ ಅಂತ್ರಿಯಾ.
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಬನ್ನಿ ಕುಂದಾಪುರ ಹೋಗೋಣ ಇವಾಗ. ಎಂಥ ಮಳಿ ಮಾರ, ಯಾರು ಕಂಡ್ರೆ ಮಳಿ, ರೈನ್ ಕೋಟ್ ಹೈಕಂಡ್ದೆ ಯಾರಿಗೂ ಹೊಯ್ಕರಿಲ್ಲ, ಹೈಕ ಪಾಪ ಆತು ಎಂತ ಬೇಕಾರೆ ಇಲ್ಲಿ. ಎಂಥ ಮಳಿ ಮರ್ರೆ, ಮಳಿ ಒಳಗೆ ರೋಡೆಲ್ಲ ಎಂತ ಇಲ್ಲ, ತೊಳೆದು ನೀರೇ ಹೋಯ್ತು. ಬೈಕ್ ಹೊಡಿದುಪ್ಪು ಎಂತ ಎಂಥದ್ದು ಇಲ್ಲ. ಈ ಥರ ಮಳೆ ಬಂದ್ರೆ ಎಂತ ವ್ಲಾಗ್ ಮಾಡುದು, ಎಲ್ಲಿಗಂದು ಹೋಗ್ದು. ಜಾರ್ ಜಾರ್ಕಂತ ಹೊತ್ತು ಗಾಡಿ ನಿಲ್ಲುವುದಿಲ್ಲ ಒಂದು ಬದೆ. ಎಬ್ಬಿ ಎಬ್ಬಿ ಆಫ್ ರೋಡಿಂಗ್ ಆಯ್ತು, ಫುಲ್ ಆಫ್ ರೋಡಿಂಗ್ ಈ ರೋಡಲ್ಲ, ಚಿಲ್ರಿ ಪಲ್ರಿ ಆಫ್ ರೋಡಿಂಗ್ ಅಲ್ಲ. ಹಿಮಾಲಯ ಅಂತಂದ್ರೆ ಚಸ್ಸಿ ಮುರ್ಕೊ ಹೊತ್ತು ಅಷ್ಟು ಅಡ್ಕಿತ್ತು ಆಫ್ ರೋಡಿಂಗ್. ಇದೇ ಅಂತಿಲ್ಲ, ಹೊಡಿದು ಉಪ್ಪು ಆಯ್ತು. ಈಗ ಗಾಡಿಗೆ ಪೆಟ್ರೋಲ್ ಇಲ್ಲ ಅಂದೇಳಿ ಕುಣೀತಿತ್ತಪ್ಪ. ಸಿದ್ದಾಪುರಕ್ಕೆ ಹೋಗಿ ಹೈಕಣಕ್ಕೆ ಈಗ ಅಲ್ಲಿಯರಿಗೆ ಹೋರ್ ಸಾಕು ದೇವ್ರ ಲೆಕ್ಕದ. ಗಾಯ್ಸ್, ಈ ಥರ ಒಂದು ಹಳ್ಳಿ ಬದಂಗಿದ್ರೆ ಒಂದು ಪ್ಲಸ್ ಪಾಯಿಂಟ್ ಅಂತ ಗೊತ್ತಿತ್ತಾ?
ಈ ಥರ ಮಳೆಗಾಲದಂಗೆ ಎಲ್ಲಿ ಕಂಡ್ರು ಹವಾ ನಾಯ ತೋರದು ಹೆಂಗೆ ಇತ್ಕಾಣಿ ಕಮಲಶಿಲೆ ಪಾರಿ. ನಾನು ಹಿಂಗೆ ಮನೆಗೆಲ್ಲ ಇದ್ದೆ ಅಂದೇಳ್ರೆ ಒಂದ್ಸರಿ ಇಲ್ಲಿಗೆ ಬಂದು ಹೋಗ್ದೆ, ಸುಮ್ಮನೆ ಯಾರು ಬಂದು ಹೋತೆ, ಒಂಥರ ಖುಷಿ ಆಯ್ತು ಇಲ್ಲಿ ಬಂದರೆ, ಪೀಸ ಇರುತ್ತೆ, ಯಾರದ್ದು ಒಂದು ಗಲಾಟೆ ಇಲ್ಲ. ಹಿಂಗೆ ದನ ಎಲ್ಲ ಮೇಯ್ತಿರ್ದು ಅಲ್ಲ, ಒಳ್ಳೆ ತಾಂಗೆ ಬಂದು ಒಂದು ಎರಡು ವೀಡಿಯೋ ಮಾಡ್ಕಂತೆ ಬೈಕಿಂದ. ಇಲ್ಲ ಒಂದು ಜಿಂಕೆ ನಿಂತಿತ್ತು ಕಾಣಿ, ಜಿಂಕೆ ಎಲ್ಲ ಮಾರ ಕಡ ಅದು, ಅದು ಎಂತ ಅಂದೇಳಿ ನಂಗೂ ಗೊತ್ತಾಯಿಲ್ಲ ಇನ್ನು. ಫುಲ್ ನೇಚರ್ ಇದೇ ಥರ ಇರುತ್ತೆ. ಚೂರು ರಗಳಿ ಅಂದೇಳ್ರೆ ಊರು ತುಂಬ ಮರ ಬಿದ್ಕೊಂಡಿರುತ್ತೆ ಮಳೆಗಾಲದಂಗೆ. ಅಲ್ಲಿ ಇಲ್ಲಿಗೆಲ್ಲ ಹೋಗ್ಕಲ್ಲ ಸ್ವಲ್ಪ ರಗಳಿ. ಮತ್ತು ಕರೆಂಟೆಲ್ಲ ಹೋರ್ ಒಂದೆರಡು ದಿನ ಅಲ್ಲ ಮಾರ, 3 ದಿನ ಹಿಂಗೆಲ್ಲ ಕರೆಂಟ್ ಬತ್ತೇ ಇಲ್ಲ. ಆ ಪ್ಲಸ್ ಪಾಯಿಂಟ್ ಇತ್ತು, ನೆಗೆಟಿವ್ ಪಾಯಿಂಟು ಇತ್ತು ಅಂತ ಹೇಳ್ಕ ಮಾಡ್ಕರಿಲ್ಲ ಹಳ್ಳಿ ಬದಂಗಿದ್ರೆ. ಹಂಗಂಬ್ಕೋರ್ ಪ್ಲಸ್ ಪಾಯಿಂಟೇ ಜಾಸ್ತಿ. ಒಂದು ಕರೆಂಟೆಲ್ಲ ಒಂದು 2 ದಿನ ಇಲ್ದಿರಿ ಅಂತ ಆತು, 2 ದಿನ ಕರೆಂಟ್ ಇಪ್ಪದಿಲ್ಲ, 2 ದಿನ ನೆಟ್ವರ್ಕ್ ಇಪ್ಪದಿಲ್ಲ. ಒಂದು ಲೆಕ್ಕದಾಗ ಒಳ್ಳೆ ಯಾವ ಜ್ವರ ಇಪ್ಪದಿಲ್ಲ ಯಾರದ್ದು. ರೋಡ್ ಮಾತ್ರ ದೊಡ್ಡ ಮಾಡೋದಿಲ್ಲ ಇವ್ರು, ಫಾರೆಸ್ಟ್ ಲ್ಯಾಂಡ್ ಬಿಡೋದಿಲ್ಲ ಅಂದ್ರೆ ಅದಕ್ಕೆ ದೊಡ್ಡ ಮಾಡೋದಿಲ್ಲಪ್ಪ, ಹಿಂಗೆ ಇಟ್ಕೊಂಡಿರ. ದೊಡ್ಡ ಡೇಂಜರ್ ಮಾರ ಇದೆ. ಎಷ್ಟೊತ್ತಿಗೆ ಎಲ್ಲಿ ಗಾಡಿ ಬತ್ತಂದು ಹೇಳು ಗಾಡಿ. ಅದಲ್ಲದೆ ನಾನು ಮುಂದಿನ ಬ್ರೇಕ್ ಪ್ಯಾಡ್ ಎಂತ ಇಲ್ಲ, ಜಸ್ಟ್ ಪ್ಲೇಟಿಗೆ ಒಂದು ಬಪ್ಪದೆ ಉಳ್ಕೊಂಡಿತ್ತು ಈಗ, ಅಲ್ಲಿವರೆಗೆ ಸಮದೋಯ್ತು. ಇವತ್ತು ತಗೊಬಂದ ನಾಳೆ ಒಳಗೆ ಚೇಂಜ್ ಮಾಡ್ಕೀಗ ಅದನ್ನು. ಎಲ್ಲ ಕಂಸಿ ಬ್ರೇಕ್ ಇಡೋದಿದ್ರೆ ಎಂತ ಇಲ್ಲ, ಕಿತ್ಕ ನಡೀತೀಗ. ಗಾಯ್ಸ್, ಒಂದು ಮೊದಲಿಂದ ಹೇಳ್ತಿದ್ದೆ ನನ್ನ ಗಾಡಿ ಪಿಕಪ್ ಸಿಕ್ಕುದಿಲ್ಲ, ಪಿಕಪ್ ಸಿಕ್ಕುದಿಲ್ಲ ಅಂತೇಳಿ. ಪಿಕಪ್ ಇಲ್ಲ ಕಾಣಿ ಬೇಕಾರ 6000ದಿಂದ 7000 RPM ಕಾಣಿ, ಅದಕ್ಕಿಂತ ಮೇಲೆ ಹೋತಿಲ್ಲ ಕಾಣಿ. ಈಗ ಇವಾಗ ಒಂದು ಥರ್ಡ್ ಗೇರಂಗೆ ಇತ್ತಿಲ್ಲ ನೋಡಿ, ತಿಪ್ಪಿ ಹಿಡ್ಕೊಂಡಿದೆ. ಟರ್ನ್ ಬಂದು ತಡೀನಿ ಮುಂದೋಯ್ಕಮ್ಮ. ಸುಮಾರು ಹತ್ಬೇಕು ಕಾಣಿ, ಫುಲ್ ಇತ್ತು ಕಾಣಿ, ಟೋಟಲ್ ಫುಲ್ ಇತ್ತಾ. ಸುಮಾರು ಹತ್ಬೇಕು ಪಿಕಪ್ ತಗೊಂಡ್ಕಾರೆ, ಈಗ ತಗೊಂತಿಲ್ಲ ನೋಡಿ, ಹಿಂಗೆ ಹೋಗ್ತಾ ಇರುತ್ತೆ. ರೋಡ್ ಸ್ಟ್ರೈಟ್ ಇತ್ತ, ಏನು ಹೈಟು ಇಲ್ಲ ಎಂತ ಇಲ್ಲ. ಸುಮಾರು ಹೊತ್ತು ಇನ್ನೂ ತಗೊಂಡ್ಲ ಕಾಣಿ ಪಿಕಪ್. ಹೇಗಳಿ ತಕಂತ ಗೊತ್ತಿಲ್ಲ, ತಕಂತ ಮಾತ್ರ ತಗೊಂಡ್ರೆ ಕೂಡ ಒಂದೇ ಸಲ ಹೇಳಿತ್ತು ಜೀವ ಎಳ್ದಾರ ಕಣ. ಈಗಣಿ ಹೋಗ್ತಾ ಇಲ್ಲ, ಇಷ್ಟೇ ಫುಲ್ ಇತ್ತು ಕಾಣಿ ಟೋಟಲ್ ಇಷ್ಟೇ, ಇದಕ್ಕಿಂತ ಮೇಲೆ ಹೋಗ್ತಿಲ್ಲ. ಎಂತ ಪ್ರಾಬ್ಲಮ್ ಅಂತ ನಂಗೆ ಗೊತ್ತಾಯಿಲ್ಲ, ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಫಸ್ಟ್ ಒಂದು ಪೆಟ್ರೋಲ್ ಒಂದು ಹೈಕ್ ಹಾಪ, ಪೆಟ್ರೋಲ್ ಎಂಥದ್ದು ಇಲ್ಲ ಗಾಡಿ, ಮನೆ ಬದಂಗೆ ತಿರ್ತೆ ಕಾಣೋದು. ಒಂದು ವಾರ ಆಯ್ತು ಈಗ ಗಾಡಿ ತೆಗಿದೆ, ಹೊರಗೆ ತೆಗಿದೆ, ಸುಮಾರು ಟೈಮ್ ಆಯ್ತು, ಮನೆ ಬದಂಗೆ ಇತ್ತು.
ಯೂಟ್ಯೂಬ್ ಇತ್ತು ಮಾರ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊ.
ಕೆಲ್ಸಿದ್ರೆ ಕೈನಾರೆ ಆದಿ ಲೋಕ ಬದಿರ ಬೆಂಟಯ್ಯ.
ಫೈನಲಿ ಕುಂದಾಪುರದ ಹತ್ರ ಬಂದ್ವಿ ಈಗ. ಮಳಿ ಮಾರ ಇಲ್ಲಿ ಬಪ್ಪತಿ ಮಳಿ ಸುರ ಆಯ್ತು, ಹೊಪ್ಪಗೇಟ್ ಮಳಿ ಮಾರದಿ ರೇಡಿ ಮಳಿ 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 ಒಳಗೆ ಆಪದಲ್ಲ ಆತು, ಎಲ್ಲಿ ಹೊಯ್ಕರಿಲ್ಲ ಬಿಡ್ಕರಿಲ್ಲ. ಈ ರೈನ್ ಕೋಟ್ ಮಾರ ಒಳಗಿಂದ ಸೊರಿತತ್ತೆ. 1,500 ರೂಪಾಯಿ ರೈನ್ ಕೋಟ್, ಬೇರೆ ಬೆಲೆಯೇ ಇಲ್ಲ 1,500. ಅದ್ರ ಬದಲ 100 ರೂಪಾಯಿ ರೈನ್ ಕೋಟ್ ಬತ್ತಲ್ಲ, ಅದು ಒಳ್ಳೆ ಹತ್ತು ಮಾರ, ಒಂದು ಹನಿ ನೀರು ಬತ್ತಿಲ್ಲ ಒಳ. ಯಾ ಹೊಂಡ ಆರ್ಸ್ರ ಹೊಂಡ ಅಂದೇಟ ಚಿಲ್ರಿ ಹೊಂಡ ಅಲ್ಲ. ಕುಂದಾಪುರದ ಇಪ್ಪರ್ ಯಾರು offroad ಮಾಡೋಕೆ ಬೇರೆ ಬದಿಗೆ ಹೋಗಬೇಡ, ಮೇನ್ ರೋಡ ಬಂದ್ರೆ ಸಾಕು. ಹಾಂ, ಇಲ್ಲ ಅಂತಿದೆ ನೋಡಿ, ಇದು ಆಫ್ ರೋಡಿಂಗ್ ಅಡ್ಡ ಇದು. ಇಲ್ಲಿ ಎಷ್ಟೊದ್ರು ನೀರು ತುಂಬ್ಕೊಂಡಿರುತ್ತೆ, ರೋಡ್ ಹೊಂಡ ಬಿತ್ಕೊಂಡೇ ಇರತ್ತೆ. ಅಯ್ಯ ಎಲ್ಲ ಹಾಬ್ದಣ್ಣ ಇದು. ಒಂದು ಸಮ್ ಮಾಡ್ಕೊಂಬ ಯಾಕೆ ಸಾಯ್ತ ಮಾರೆ ಅಂಚೆ. ಅಯ್ಯ ಬಿ ಹೊಂಡ ಅಂದೇಳ್ರಿ ಚಿಲ್ರಿ ಅಲ್ಲ, ಗೊತ್ತಿಲ್ಲದೆ ಹಾರ್ಸ್ದ ಅಂದೇಳ್ರಿ ಎಲ್ಲ ಹೊಡಿದು ಉಪ್ಪು ಅಷ್ಟೇ. ಹಾಂ, ಇದು ಸೇಫ್ಟಿ ಕಾರಣದಿಂದ ಅಲ್ಲಿ ನೋಡಿ ನಟ್ಟಿ ನಟ್ಟಿ ರೋಡ್ ಮೇಲೆ ಮಾಡಿ ಎಷ್ಟು ಜನ ಬತ್ರಿ ಮಾರಿ.
ಹಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ ಬರ್ರ ಬರ್ರ.
ನಟ್ಟಿ ರೋಡ್ ಮೇಲೆ ಮಾಡಿ ಸೇಫ್ಟಿ ವತಿಯಿಂದ. ಫಸ್ಟ್ ಈಗ ಗಾಡಿಗೆ ಅಂತೆಲ್ಲ ಬೇಕೆಲ್ಲ ತಗೊಂಬ ಇಲ್ಲ ಹೋಯ್. ಇದೇ ರೋಡಂಗೆಲ್ಲ ಬತ್ ಮಾರ, ನಂಗೆ ಕರೆಕ್ಟ್ ನೆನಪಿಲ್ಲ ಎಲ್ಲ ನಳಿ. ಅದ್ರ ಈ ಹಪ್ಪು ಮಳಿ ಮತ್ತು ಬೇರೆ ಕೆಲ್ಸಿಲ್ಲ ನಾವು.
ಗೈಸ್, ಇವಾಗ ನಿಯರ್ ಬೈ ಬಂದ್ವಿ ನಾವು ಶ್ರೀ ಸಾಯಿಗೆ. ನೋಡಿ, ಇಲ್ಲೇ ಇದೆ. ಏನೆಲ್ಲ ಐಟಮ್ ಬೇಕು ಅಲ್ಲಿ ಹೋಗಿ ತಗೊಳ್ತೀನಿ. ತಗೊಳ್ಳುವಾಗ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ, ಹೋಗಿ ತಗೊಳ್ಳೋಣ.
Air filter, oil, disc.
ಮತ್ತೆ ಸರ್.
ಹಾಂ,
ಡಿಸ್ಪೇಡ ಯಾವ ಗಾಡಿ ಸರ್? ರೇ ಅದ. ಯಾರು ರೇ ಗಾಡಿ ಡಿಸ್ಪೇಟ್. ಹಲೋ, ಹೇಳಿ ಏನು? ಹಾಂ, BS6 ಗಾಡಿ.
ಅಲ್ಲ, ಅವರು ಕೊಡ್ತಿದ್ದಾರಪ್ಪ ಸೇಮ್ ರೇಟ್.
ಹ್ಞೂ, ಯಾವುದು 400 ರೂಪಾಯಿ ಇಲ್ಲ?
Received.
ಹಾಂ.
UPI payment off.
1070 ರೂಪಾಯಿ ಆಯ್ತು ಗಾಯ್ಸ್ ಟೋಟಲ್ ಐಟಮ್ಗೆ. ಇನ್ನೀಗ ಸರ್ವಿಸ್ ಮಾಡೋದು ಒಂದು ಪೆಂಡಿಂಗ್ ಉಳಿತು. ಎಂಥ ಮಳೆಗಾಯ್ತು, ಎಂತ ಮಾಡೋಕ್ಕೂ ಮನ್ಸಾತಿಲ್ಲ. ಈ ಮಳೆ ಕಂಡ್ರೆ ದೂರ ಆಯ್ತು ನಂಗೆ ಒಂಥರ, ಇರಸ್ತಿಕ್ಕಿಲ್ಲ ಈ ಮಳೆ ಒಳಗೆ. ನಿಮಗೆ ಯಾವುದೇ ಸ್ಪೇರ್ ಪಾರ್ಟ್ಸ್ ಬೇಕಾದರೆ ಇಲ್ಲೇ ಬನ್ನಿ, ಸಾಯಿ ಆಟೋಸ್. ಇಲ್ಲಿ ಬೈಂದೂರು ಹೋಗೋ ರೂಟಲ್ಲಿ ಉಂಟು ಕುಂದಾಪುರದಿಂದ. ಎಲ್ಲ MRPಗಿಂತ ಸ್ವಲ್ಪ ಕಮ್ಮಿಯಲ್ಲೇ ಸಿಗುತ್ತೆ ಐಟಮ್ಸ್ ಎಲ್ಲ. ಇಷ್ಟೇ ಗಾಯ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಗಾಡಿದೊಂದು ಸರ್ವಿಸ್ ಮಾಡಿ ಹಾಕ್ಬಿಡ್ತೇನೆ, ನೋಡಿ ಹೆಂಗೆ ಮಾಡೋದಂತ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗ್ರಪ್ಪ, ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ.
ಕೀಪ್ ವಾಚಿಂಗ್, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.